ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿಯೊಬ್ಬರೂ ಜೀವನದಲ್ಲಿ ಒಂದಲ್ಲ ಒಂದು ಸಂದರ್ಭದಲ್ಲಿ ಆಲಸ್ಯದ ಸಮಸ್ಯೆಯನ್ನು ಎದುರಿಸಿರುತ್ತೇವೆ. ಈ ಆಲಸ್ಯ ನಮ್ಮನ್ನು ಮುಂದುವರಿಯಲು ತಡೆಯುತ್ತದೆ, ನಮ್ಮ ಗುರಿಗಳನ್ನು ತಲುಪುವುದನ್ನು ತಡೆಯುತ್ತದೆ. ಆದರೆ ಚಿಂತೆ ಮಾಡಬೇಡಿ, ಭಗವದ್ಗೀತೆಯಲ್ಲಿ ಈ ಸಮಸ್ಯೆಗೆ ಪರಿಹಾರವಿದೆ. ಇವತ್ತು ನಾವು ಭಗವದ್ಗೀತೆಯ ಉಪದೇಶಗಳ ಮೂಲಕ ಆಲಸ್ಯವನ್ನು ಹೇಗೆ ಜಯಿಸಬೇಕು ಎಂಬುದರ ಬಗ್ಗೆ ಮಾತನಾಡೋಣ. ಮೊದಲನೆಯದಾಗಿ, ಭಗವದ್ಗೀತೆಯಲ್ಲಿ ಪ್ರಮುಖವಾಗಿ ಚರ್ಚಿಸಲ್ಪಡುವ ಕರ್ಮಯೋಗವು ಆಲಸ್ಯವನ್ನು ಜಯಿಸಲು ಸಹಾಯ ಮಾಡುತ್ತದೆ. ಕರ್ಮಯೋಗ ಎಂದರೆ ಕರ್ತವ್ಯದಲ್ಲಿ ನಿರತರಾಗುವುದು. ಕರ್ತವ್ಯವನ್ನು ಮಾಡುವುದೇ ನಮ್ಮ ಧರ್ಮ ಎಂದು ಭಗವದ್ಗೀತೆ ಹೇಳುತ್ತದೆ. ಭಗವದ್ಗೀತೆಯ ಮೂರನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ನಮ್ಮ ಕರ್ತವ್ಯಗಳನ್ನು ನಿರಂತರವಾಗಿ ಮಾಡಬೇಕು. ಕರ್ಮಯೋಗವು ಆಲಸ್ಯವನ್ನು ತೊಡೆದುಹಾಕಲು ಅತ್ಯುತ್ತಮ ಮಾರ್ಗವಾಗಿದೆ. ಎರಡನೆಯದಾಗಿ, ಫಲಾಪೇಕ್ಷೆಯನ್ನು ಬಿಡಿ. ಕರ್ಮ ಮಾಡುವಾಗ ಫಲವನ್ನು ನಿರೀಕ್ಷಿಸಬಾರದು. ಫಲದ ಬಗ್ಗೆ ಚಿಂತೆ ಮಾಡುವುದರಿಂದ ಆಲಸ್ಯ ಬರುತ್ತದೆ. ಉದಾಹರಣೆಗೆ, ನೀವು ವಿದ್ಯಾರ್ಥಿಯಾಗಿದ್ದರೆ ಅಂಕಗಳನ್ನು ಪಡೆಯುವ ಭರವಸೆಯಿಂದ ಅಧ್ಯಯನ ಮಾಡಬೇಡಿ. ಬದಲಾಗಿ ಅಧ್ಯಯನ ಮಾಡುವುದು ನಿಮ್ಮ ಕರ್ತವ್ಯ ಎಂದು ಭಾವಿಸಿ ಅದನ್ನು ನಿಷ್ಠೆಯಿಂದ ಮಾಡಿ. ಮೂರನೆಯದು, ನಿರಂತರ ಪ್ರಯತ್ನ. ಕೆಲಸವನ್ನು ಮಾಡುವಾಗ ನಿರಂತರ ಪ್ರಯತ್ನ ಮಾಡಿ. ಸಣ್ಣ ಸಣ್ಣ ಗುರಿಗಳನ್ನು ಇಟ್ಟುಕೊಂಡು ಅವುಗಳನ್ನು ಸಾಧಿಸುವತ್ತ ಗಮನಿಸಿ. ನಾಲ್ಕನೆಯದಾಗಿ, ಮನಸ್ಸನ್ನು ಶಾಂತಗೊಳಿಸಿ. ಧ್ಯಾನ, ಪ್ರಾಣಾಯಾಮದಂತಹ ಚಟುವಟಿಕೆಗಳು ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತವೆ. ಇದರಿಂದ ಆಲಸ್ಯ ಕಡಿಮೆಯಾಗುತ್ತದೆ. ಐದನೆಯದಾಗಿ, ಸಮತ್ವ ಮತ್ತು ಸ್ಥಿರಚಿತ್ತತೆ. ಭಗವದ್ಗೀತೆಯಲ್ಲಿ ಸಮತ್ವ ಮತ್ತು ಸ್ಥಿರಚಿತ್ತತೆಯ ಬಗ್ಗೆ ಹೇಳಲಾಗಿದೆ. ಸುಖ ದುಃಖ ಲಾಭಹಾನಿಗಳನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಆಲಸ್ಯವನ್ನು ದೂರ ಮಾಡುತ್ತದೆ. ಆರು, ಸವಾಲುಗಳನ್ನು ಸ್ವೀಕರಿಸಿ. ಜೀವನದಲ್ಲಿ ಸವಾಲುಗಳು ಬರುತ್ತಲೇ ಇರುತ್ತವೆ. ಅವುಗಳನ್ನು ಸ್ವೀಕರಿಸಿ ಎದುರಿಸಿ. ಇದು ಆಲಸ್ಯವನ್ನು ಜಯಿಸಲು ಸಹಾಯ ಮಾಡುತ್ತದೆ. ಏಳು, ಧೈರ್ಯದಿಂದ ಇರಿ. ಆಲಸ್ಯ ಬಂದಾಗ ಧೈರ್ಯವನ್ನು ಕಳೆದುಕೊಳ್ಳಬೇಡಿ. ನಿಮ್ಮನ್ನು ನೀವು ಪ್ರೋತ್ಸಾಹಿಸಿಕೊಳ್ಳಿ. ವಿಚಾರಗಳನ್ನು ಬದಲಿಸಿ. ನಮ್ಮ ಆಲೋಚನೆಗಳು ನಮ್ಮ ಕ್ರಿಯೆಗಳನ್ನು ನಿರ್ಧರಿಸುತ್ತವೆ. ಆಲಸ್ಯದ ಬಗ್ಗೆ ನಕಾರಾತ್ಮಕ ಆಲೋಚನೆಗಳನ್ನು ಬದಲಾಯಿಸಿ. ಎಂಟು, ಧನಾತ್ಮಕ ಆಲೋಚನೆಗಳು. ಸಾಧನೆಗಳ ಬಗ್ಗೆ ಯೋಚಿಸಿ, ಗುರಿಗಳನ್ನು ಸಾಧಿಸುವ ಚಿತ್ರಣ ಮಾಡಿ. ಒಂಬತ್ತು, ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಿ. ನೀವು ಮಾಡಬಲ್ಲವರಾಗಿದ್ದೀರಿ ಎಂಬ ನಂಬಿಕೆ ಬೆಳೆಸಿಕೊಳ್ಳಿ. ಕ್ರಿಯೆಗೆ ತೊಡಗಿಸಿಕೊಳ್ಳಿ. ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ತಾಮಸಿಕ ಗುಣಗಳ ಬಗ್ಗೆ ವಿವರಿಸುತ್ತಾರೆ. ತಾಮಸಿಕ ಗುಣಗಳು ಆಲಸ್ಯ, ನಿದ್ರೆ ಮತ್ತು ಅಜಾಗರೂಕತೆಯನ್ನು ಉಂಟುಮಾಡುತ್ತವೆ. ಈ ಗುಣಗಳನ್ನು ತೊಡೆದುಹಾಕಲು ಸಾತ್ವಿಕ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು. ಸಿದ್ಧಾಂತಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಅವುಗಳನ್ನು ಅನುಸರಿಸುವುದು ಮುಖ್ಯ. ಸಣ್ಣ ಹಂತಗಳನ್ನು ತೆಗೆದುಕೊಳ್ಳಿ. ದೊಡ್ಡ ಗುರಿಗಳ ಬಗ್ಗೆ ಚಿಂತೆ ಮಾಡದೆ ಸಣ್ಣ ಹಂತಗಳನ್ನು ತೆಗೆದುಕೊಳ್ಳಿ. ನಿರಂತರತೆ. ಪ್ರತಿದಿನ ಸ್ವಲ್ಪ ಸಮಯವನ್ನು ನಿಮ್ಮ ಗುರಿಗಳಿಗಾಗಿ ವಿನಿಯೋಗಿಸಿ. ತೀರ್ಮಾನ.
ಭಗವದ್ಗೀತೆಯ ತತ್ವಗಳು ಆಲಸ್ಯವನ್ನು ಜಯಿಸಲು ನಮಗೆ ಮಾರ್ಗದರ್ಶನ ನೀಡುತ್ತವೆ. ಕರ್ಮಯೋಗ, ಸಮತ್ವ, ಸ್ಥಿರಚಿತ್ತತೆ, ಧನಾತ್ಮಕ ಆಲೋಚನೆಗಳು ಮತ್ತು ನಿರಂತರ ಪ್ರಯತ್ನದ ಮೂಲಕ ನಾವು ಆಲಸ್ಯವನ್ನು ಜಯಿಸಬಹುದು. ನಿಮ್ಮ ಜೀವನದಲ್ಲಿ ಭಗವದ್ಗೀತೆಯ ತತ್ವಗಳನ್ನು ಅಳವಡಿಸಿಕೊಳ್ಳಿ ಮತ್ತು ಆಲಸ್ಯವನ್ನು ಜಯಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.